ಹಾಯ್ ವೀಕ್ಷಕರೇ, ನಾನು ನಿಮ್ಮೆಲ್ಲರ ಶ್ರೀಕಾಂತ್ ಮಾತಾಡ್ತಾ ಇರೋದು. ನಾವು ಕೊನೆಯ ಕ್ಲಾಸ್ನಲ್ಲಿ ಯಾವ ರಾಶಿಯಲ್ಲಿ ಯಾವ ಗ್ರಹ ಅಧಿಪತಿಯನ್ನು ಹೊಂದಿರ್ತಾನೆ ಅಂತ ನಾವು ತಿಳ್ಕೊಂಡ್ವಿ. ಇವಾಗ ಕ್ಲಾಸ್ 3 ಅಂದರೆ ಮೂರನೇ ತರಗತಿಯಲ್ಲಿ ನಾವೇನು ಯಾವುದು ಉಚ್ಚ ಸ್ಥಾನ ಯಾವುದು ನೀಚ ಸ್ಥಾನ ಅಂತ ನಾವು ತಿಳ್ಕೊಬೇಕು. ಇದು ಏನು ಅಂತಂದ್ರೆ ಯಾವ ರಾಶಿಯಲ್ಲಿ ಯಾವ ಗ್ರಹ ಉಚ್ಚ ಮತ್ತು ನೀಚ ಅಂತಂದ್ರೆ, ಮೇಷ ರಾಶಿಯಲ್ಲಿ ರವಿ ಉಚ್ಚನಾಗಿರ್ತಾನೆ. ಅಂದ್ರೆ ಈ ಒಳಗಡೆ ಪ್ಲೇಸ್ ಏನಿದೆ ಇದೆಲ್ಲ ಉಚ್ಚ ಸ್ಥಾನ, ಹೊರಗಡೆ ಪ್ಲೇಸ್ ಏನಿದೆ ಅದೆಲ್ಲ ನೀಚ ಸ್ಥಾನ. ಮೇಷದಲ್ಲಿ ರವಿ ಉಚ್ಚ ಸ್ಥಾನನ ಹೊಂದಿರ್ತಾನೆ, ವೃಷಭದಲ್ಲಿ ಚಂದ್ರ ಉಚ್ಚ ಸ್ಥಾನ ಹೊಂದಿರ್ತಾನೆ, ಕಟಕದಲ್ಲಿ ಗುರು ಉಚ್ಚ ಸ್ಥಾನವನ್ನು ಹೊಂದಿರ್ತಾನೆ, ಕನ್ಯಾದಲ್ಲಿ ಬುಧ ಉಚ್ಚ ಸ್ಥಾನವನ್ನು ಹೊಂದಿರ್ತಾನೆ, ತುಲಾದಲ್ಲಿ ಶನಿ ಉಚ್ಚ ಸ್ಥಾನ ಹೊಂದಿರ್ತಾನೆ, ಮಕರದಲ್ಲಿ ಕುಜ ಉಚ್ಚ ಸ್ಥಾನವನ್ನು ಹೊಂದಿರ್ತಾನೆ, ಮೀನದಲ್ಲಿ ಶುಕ್ರ ಉಚ್ಚ ಸ್ಥಾನ ಹೊಂದಿರ್ತಾನೆ. ಹಾಗೆ ನೀಚ ಸ್ಥಾನ ಅದರ ಆಪೋಸಿಟ್ ಡೈರೆಕ್ಷನ್ ಅಲ್ಲಿ ನೀಚ ಸ್ಥಾನವನ್ನು ಹೊಂದಿರ್ತಾನೆ. ಅಂದ್ರೆ ಇದೇ ನೇರದಲ್ಲಿ ಗುರು ಮೀನದಲ್ಲಿ ಶುಕ್ರ ಉಚ್ಚನಾದ್ರೆ ಕನ್ಯಾದಲ್ಲಿ ನೀಚನಾಗ್ತಾನೆ. ಅದೇ ಕನ್ಯಾದಲ್ಲಿ ಬುಧ ಉಚ್ಚನಾದ್ರೆ ಮೀನದಲ್ಲಿ ನೀಚನಾಗ್ತಾನೆ. ಇದೇ ರೀತಿ ರವಿ ಮೇಷದಲ್ಲಿ ಉಚ್ಚನಾದ್ರೆ ತುಲಾದಲ್ಲಿ ರವಿ ನೀಚನಾಗ್ತಾನೆ. ಚಂದ್ರ ವೃಷಭದಲ್ಲಿ ಉಚ್ಚನಾದ್ರೆ ವೃಶ್ಚಿಕದಲ್ಲಿ ಚಂದ್ರ ನೀಚನಾಗ್ತಾನೆ. ಗುರು ಕಟಕದಲ್ಲಿ ಉಚ್ಚನಾದ್ರೆ ಮಕರದಲ್ಲಿ ನೀಚನಾಗ್ತಾನೆ. ಮಕರದಲ್ಲಿ ಕುಜ ಉಚ್ಚನಾದ್ರೆ ಕಟಕದಲ್ಲಿ ಕುಜ ನೀಚನಾಗ್ತಾನೆ. ಹೀಗೆ ಈ ಚಾರ್ಟ್ನ ಅರ್ಥ ಮಾಡ್ಕೋಬೇಕು. ಆಪೋಸಿಟ್ ಡೈರೆಕ್ಷನ್ ಅಲ್ಲಿ ಅವರು ಉಚ್ಚ ಅಂದ್ರೆ ಈ ಸ್ಥಾನಗಳಲ್ಲಿ ಉಚ್ಚ ಸ್ಥಾನ ಎಂದರೆ ಅಲ್ಲಿ ಬಲ ಜಾಸ್ತಿ, ಹೆಚ್ಚು ಬಲವಾಗಿರ್ತಾನೆ. ಅಂದ್ರೆ ಅಲ್ಲಿ ಫಲಗಳನ್ನ ಹೆಚ್ಚಾಗಿ ಕೊಡ್ತಾನೆ. ಜನ್ಮ ಜಾತಕದಲ್ಲಿ ಯಾರ ಜನ್ಮ ಜಾತಕ ಇರ್ತದೆ ಆ ಫಲಗಳಲ್ಲಿ ಉಚ್ಚನಾಗಿದ್ರೆ ಯಾವ ಗ್ರಹಗಳು ಎಷ್ಟು ಗ್ರಹಗಳು ಉಚ್ಚನಾಗಿರ್ತಾನೆ ಅನ್ನೋದು ಕೌಂಟ್ ಆಗುತ್ತೆ. ಆ ಗ್ರಹಗಳಲ್ಲಿ ಆ ಗ್ರಹಗಳ ಫಲವನ್ನು ಹೆಚ್ಚಾಗಿ ಕೊಡ್ತಾನೆ. ನೀಚನಾಗಿದ್ರೆ ಫಲಗಳು ಕಡಿಮೆ.
ಮುಂದೆ ಹೋಗ್ತಾ ಹೋಗ್ತಾ ಗೊತ್ತಾಗುತ್ತೆ, ಯೋಗಗಳಲ್ಲಿ ನೀಚನಾಗಿದ್ರೂ ಯೋಗ ಇರ್ತದೆ, ಪರಿವರ್ತನೆಯಲ್ಲಿ ಯೋಗ ಸಿಗ್ತದೆ. ಅದು ನೀಚನಾಗಿದ್ರೂ ಸಿಗ್ತದೆ, ನೀಚನಾಗದೇ ಇದ್ರೂ ಸಿಗ್ತದೆ. ಅದು ಫಲಗಳು ಆಯಾ ಸ್ಥಾನಕ್ಕೆ ಅನುಗುಣವಾಗಿ ಸಿಗ್ತದೆ. ಬಟ್ ನೀಚನಾಗಿದ್ರೆ ಫಲ ಕಡಿಮೆ, ಉಚ್ಚನಾಗಿದ್ರೆ ಅದರ ಫಲ ಬಲ ಜಾಸ್ತಿ. ಅದನ್ನು ನೀವು ತಿಳ್ಕೋಬೇಕು. ಇದು ಉಚ್ಚ ಮತ್ತು ನೀಚ ಗ್ರಹಗಳ ಇದು ಚಾರ್ಟ್ ಆಗಿರುತ್ತೆ. ಆದಷ್ಟು ಉಚ್ಚ ಗ್ರಹಗಳು ನೀಚ ಗ್ರಹಗಳು ಜಾತಕ ಫಲಗಳನ್ನ ನೋಡಬೇಕಾದ್ರೆ ಉಚ್ಚ ಎಷ್ಟು ಗ್ರಹಗಳಿದೆ, ನೀಚವಾಗಿ ಎಷ್ಟು ಗ್ರಹಗಳಿದೆ, ಇದನ್ನೆಲ್ಲ ಕನ್ಸಿಡರ್ ಆಗುತ್ತೆ. ಅದೇ ಜಾತಕವನ್ನು ನೋಡಬೇಕಾದ್ರೆ ಅದನ್ನು ನೀವು ಜಾತಕವನ್ನು ನೋಡಬೇಕಾದ್ರೆ ಪ್ರತಿಯೊಂದನ್ನು ಸ್ಟೆಪ್ ಬೈ ಸ್ಟೆಪ್, ಇವಾಗ ನಾನು ಏನು ಕ್ಲಾಸ್ 1, ಕ್ಲಾಸ್ 2, 3, 4 ಅಲ್ಲಿ ನಾನು ಹೇಳ್ಕೊಡ್ತಾ ಇದ್ದೀನಿ, ಅದನ್ನು ಒನ್ ಬೈ ಆಗಲಿ ಒಂದು ಜಾತಕದ ಕುಂಡಲಿ ಚಾರ್ಟ್ನನ್ನು ನೀವು ನೋಡಬೇಕಾದ್ರೆ ಒಂದು ಇವಾಗ ಇದರಲ್ಲಿ ಯಾವ ಚಾರ್ಟ್ನಲ್ಲಿ ಯಾವ ರಾಶಿಯಲ್ಲಿ ಯಾವ ಗ್ರಹ ಇದೆ, ಅವನು ಉಚ್ಚನಾಗಿದ್ದಾನ, ನೀಚನಾಗಿದ್ದಾನ, ಸ್ವಂತ ಮನೆಯಲ್ಲಿದ್ದಾನ ಇಲ್ವಾ, ಆಮೇಲೆ ಗ್ರಹಗಳು ಎಷ್ಟನೇ ಮನೆಯಲ್ಲಿದೆ, ಲಗ್ನದಿಂದ ಎಷ್ಟನೇ ಮನೆಯಲ್ಲಿದೆ, ಇವೆಲ್ಲ ಕೌಂಟ್ ಆಗುತ್ತೆ. ಈಗ ಇದು ಬೇಸಿಕ್. ಈಗ ನೆಕ್ಸ್ಟು ಕ್ಲಾಸ್ನಲ್ಲಿ ಲಗ್ನದ ಬಗ್ಗೆ ನಾನು ತಿಳಿಸ್ಕೊಡ್ತೀನಿ. ಲಗ್ನ ನಿಮ್ಮ ಜನ್ಮ ಜಾತಕಕ್ಕೆ ಅತ್ಯಂತ ಮುಖ್ಯವಾದದ್ದು. ರಾಶಿ ಏನಿದೆ, ರಾಶಿಯಿಂದ ಕೌಂಟಿಂಗ್ ಮಾಡಿದ್ರೆ ಫಲಗಳನ್ನು ಲೆಕ್ಕ ಹಾಕಕ್ಕಾಗೋದಿಲ್ಲ. ಲೆಕ್ಕ ಹಾಕಿದ್ರು ಅದರ ಫಲಗಳನ್ನು ತಿಳಿಸೋದೇ ಲಗ್ನ. ಲಗ್ನ ಅಂದರೆ ಫಲಗಳನ್ನ ತಿಳಿಸ್ಕೊಡೋದು. ಅದನ್ನು ನಾನು ನೆಕ್ಸ್ಟ್ ಕ್ಲಾಸ್ನಲ್ಲಿ ಲಗ್ನದ ಬಗ್ಗೆ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಈ ಕ್ಲಾಸ್ ನಿಮಗೆ ತುಂಬ ಇಷ್ಟ ಆಗೈತೆ ಅಂತ ನಾನು ತಿಳ್ಕೊಂಡಿರ್ತೀನಿ. ಆದಷ್ಟು ಏನಾರು ಡೌಟ್ಸ್ ಇದ್ದರೆ ಕಮೆಂಟ್ ಮಾಡಿ, ಶೇರ್ ಮಾಡಿ ನಿಮ್ಮ ಸ್ನೇಹಿತರುಗಳಿಗೆಲ್ಲ. ಆದಷ್ಟು ನೆಕ್ಸ್ಟ್ ಕ್ಲಾಸ್ನಲ್ಲಿ ಲಗ್ನದ ಬಗ್ಗೆ ಹೇಳ್ಕೊಡ್ತೀನಿ. ಲಗ್ನ ತುಂಬ ಇಂಪಾರ್ಟೆಂಟು. ಲಗ್ನದ ಬಗ್ಗೆ, ಲಗ್ನನೇ ಇಂಪಾರ್ಟೆಂಟ್. ಜನ್ಮ ಕುಂಡಲಿಗೆ ಲಗ್ನನೇ ಇಂಪಾರ್ಟೆಂಟ್. ಯಾರ ಜನ್ಮದಲ್ಲಿ ಹುಟ್ಟಿದ್ದೀನಿ ಅಂತಂದರೆ, ಇವಾಗ ಪ್ರೆಸೆಂಟ್ ಏನೋ ಒಂದು 12/1 ಒಂದು 2000ದಲ್ಲಿ ಹುಟ್ಟಿದ್ದೀನಿ ಸರ್, ನನಗೆ ಡೇಟ್ ಗೊತ್ತಿಲ್ಲ, ಆ ಥರದ್ದು ಚಂದ್ರನ ಮೂಲಕ ನೋಡಿದ್ರೆ 50% ಜಾತಕವನ್ನು ಅಷ್ಟೇ ನೋಡಬೇಕು. ಏನು ಅಂದರೆ ಬರೀ ಉಚ್ಚನ್ಯಾರು, ನೀಚನ್ಯಾರು, ಸ್ವಂತ ಮನೆ ಏನು, ಇಂಥ ಫಲಗಳನ್ನ ಮಾತ್ರ ಹೇಳೋಕ್ಕಾಗುತ್ತೆ. ಅವರ ದೆಸೆ, ನಡೀತಾ ಇರುತ್ತೆ, ಬಟ್ ದೆಸೆ ಎಲ್ಲಿ ಮುಗಿಯುತ್ತದೆ, ಯಾವಾಗ ಮುಗಿಯುತ್ತದೆ ಅವೆಲ್ಲ ಕನ್ಸಿಡರ್ ಆಗಿ ಗೊತ್ತಾಗಲ್ಲ, ಕಂಪಲಾಗಿ ಗೊತ್ತಾಗಲ್ಲ. ಟೈಮಿಂಗ್ ಇದ್ದರೆ ಅದು ಯಾವಾಗ ಸ್ಟಾರ್ಟ್ ಆಗುತ್ತೆ, ಯಾವಾಗ ಎಂಡ್ ಆಗುತ್ತೆ, ಎಷ್ಟು ಡಿಗ್ರಿ ಇರುತ್ತೆ, ಆ ಟೈಮಲ್ಲಿ ಯಾವ ಲಗ್ನದಿಂದ ಎಷ್ಟನೇ ಮನೆಗೆ ಫಲಗಳನ್ನು ಸಿಗುತ್ತೆ ಇಲ್ಲ ಅನ್ನೋದನ್ನು ನಾವು ನೀಟಾಗಿ ನೋಡಬೇಕು ಅಂದರೆ ಲಗ್ನದ ಬಗ್ಗೆ ತಿಳ್ಕೊಳ್ಳೇಬೇಕು. ಲಗ್ನ is very important. ಲಗ್ನ ತುಂಬಾ ಮುಖ್ಯ. ಅದನ್ನು ನೆಕ್ಸ್ಟ್ ಕ್ಲಾಸ್ನಲ್ಲಿ ತಿಳ್ಕೊಳ್ಳೋಣ. ಅದಕ್ಕೆ ಮುಂಚೆ ಹೊಸ್ದಾಗಿ ನನ್ನ ವಿಡಿಯೋನ ಯಾರು ನೋಡ್ತಾ ಇದ್ದರೆ, ಆದಷ್ಟು ನಮ್ಮ ವಿಡಿಯೋನ ನೋಡ್ತಾ ಇದ್ದರೆ ನಮ್ಮನ್ನು ಪ್ರೋತ್ಸಾಹಿಸಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ಆದಷ್ಟು ಎಷ್ಟು ಆಗುತ್ತೆ ಅಷ್ಟು ನನ್ನ ತರಗತಿಯಲ್ಲಿ ನಿಮಗೆ ಎಲ್ಲ ಮಾಹಿತಿಗಳನ್ನು ತಿಳಿಸೋಕ್ಕೆ ಪ್ರಯತ್ನ ಪಡ್ತೀನಿ. ಆದಷ್ಟು ಆದಷ್ಟು ಉಚಿತವಾಗಿ ನಾವು ತಿಳಿಸ್ತಾ ಇರೋದು. ನಮಗೆ ಗೊತ್ತಿರೋ ಮಾಹಿತಿಯನ್ನು ನಿಮ್ಮ ನಾಲ್ಕು ಜನಕ್ಕೆ ನಾವು ತಿಳಿಸ್ಬೇಕು ಅಂತ ನಾವು ಈ ವಿಡಿಯೋನ ಮಾಡ್ತಾ ಇರೋದು. ಆದಷ್ಟು ಹೆಚ್ಚೆಚ್ಚು ಜನಕ್ಕೆ ಶೇರ್ ಮಾಡಿ, ನೀವು ತಿಳ್ಕೊಳ್ಳಿ. ನಿಮ್ಮ ಜಾತಕವನ್ನು ನೀವೇ ನೋಡ್ಕೋಬೋದು. ಆದಷ್ಟು ನೀವು ನೆಕ್ಸ್ಟ್ ವಿಡಿಯೋದೊಂದಿಗೆ ನಾವು ಭೇಟಿಯಾಗೋಣ. ನಮಸ್ಕಾರ.